ಎಲ್ಲರಿಗೂ ನೀನೇ ಕೊಡ್ಬೇಕು ಆಮೇಲೆ.
ಈ ಆರ್ಕೆಸ್ಟ್ರಾವನ್ನ ವ್ಯವಸ್ಥೆ ಮಾಡಿರ್ತಕ್ಕಂತಹ ಆರ್ಕೆಸ್ಟ್ರಾ ತಂಡದ ಸಿಬ್ಬಂದಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈಗ ಅನ್ಸುದ್ದಂಗೆ ಬರ್ಬೇಕು, ಈಗಲ್ಲ ಆಮೇಲೆ.
ಕಲಿಕೆಯನ್ನ ನಲಿಯುತ್ತಾ ನಲಿಯುತ್ತಾ ಮಾಡಬಹುದು ಅನ್ನುವಂತಹ ನಲಿಕಲಿ ಬೇಸ್ ವ್ಯವಸ್ಥೆ ಆಧಾರಿತವಾಗಿ ಮಕ್ಕಳಿಗೆ ತುಂಬ ಸಂತೋಷದಾಯಕವಾಗಿ ಹಾಡಿನ ಮೂಲಕ ಮಗ್ಗಿಯನ್ನ ಹಾಗೂ ಪದ್ಯಗಳನ್ನ ಹೀಗೆ ಕಲಿಕೆಯನ್ನು ಸಂತಸದಾಯಕವಾಗಿ ಮಾಡಬಹುದು ಅನ್ನೋ ವಿಚಾರದ ಜೊತೆ ಜೊತೆಗೆ ಮ್ಯಾಜಿಕ್ ಮೂಲಕ ಆ, ಮನಸ್ಸನ್ನು ಸಂತೋಷಗೊಳಿಸ್ಬೋದು, ಮನಸ್ಸಿನ ಆ, ಮನಸ್ಸನ್ನ ಕೇಂದ್ರೀಕರಣ ಮಾಡಬಹುದು, ಮಕ್ಕಳ ಆಸಕ್ತಿಯನ್ನ ಪಾಠದ ಕಡೆಗೆ ಸೆಳಿಬಹುದು ಅನ್ನೋ ವಿಚಾರವನ್ನ ಇಟ್ಕೊಂಡು ಈ ಒಂದು ಆರ್ಕೆಸ್ಟ್ರಾವನ್ನ ವ್ಯವಸ್ಥೆ ಮಾಡಿರ್ತಕ್ಕಂತಹ ತಂಡದವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಗೌಡನಹಳ್ಳಿ ಕ್ಲಸ್ಟರ್ ವ್ಯಾಪ್ತಿಗೆ ಬರುವಂತಹ ಎಲ್ಲಾ ಶಾಲೆಯ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಾಗಾರದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ತುಂಬಾ ಸಂತೋಷ ಆಗಿದೆ. ಮಕ್ಕಳೆಲ್ಲ ಹಾಡು ಹೇಳ್ಬೇಕಾದ್ರೆ ಕುಣಿತಾ ಇದ್ರು, ನಾವು ಗಮನಿಸಿದ್ವಿ. ಎಂಜಾಯ್ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ಸವದಿದ್ದಾರೆ. ಆ, ಮಕ್ಕಳಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಆ, ನಮ್ಮ ಎಲ್ಲ ಶಿಕ್ಷಕರಿಂದ, ಗ್ರಾಮಸ್ಥರು, ಎಸ್ ಡಿ ಎಂ ಸಿ ಅವರು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಸಹ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಅನಿಸಿಕೆಯನ್ನ ಮುಗಿಸ್ತೇನೆ. ಧನ್ಯವಾದ.